ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಮನಸ್ಸಿನಲ್ಲಿರುವಂತಹ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಅನ್ಕೊಳ್ತಾ ಇದ್ದಾರೆ, ಕರೆಂಟ್ ಮೂಮೆಂಟಲ್ಲಿ ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು ನೋಡುವ. ಪ್ರಾರ್ಥನೆಯನ್ನು ಮಾಡಿ ಅವರ ಹೆಸರನ್ನು ಐದು ಸಲ ಹೇಳಿಬಿಟ್ಟು, ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಇರ್ಬೋದು ಅಥವಾ ನಿಮ್ಮ ಜೊತೆ ಮಾತನಾಡದೇ ಇರ್ಬೋದು ಕರೆಂಟ್ ಸಿಚುವೇಶನಲ್ಲಿ, ಅಥವಾ ಒಂದು ರೀತಿಯಲ್ಲಿ ನಿಮ್ಮ ಬಗ್ಗೆ ಕನ್ಸರ್ನ್ ಅಥವಾ ಕೇರ್ ತೋರಿಸದೇ ಇರ್ಬೋದು, ಮನಸ್ಸಿಗೆ ನೋವಾಗೋ ಥರ ಮಾತನಾಡ್ತಾ ಇರ್ಬೋದು. ಇಲ್ಲಿ ಕೆಲವೊಂದು ಸಲ ಅವರು ನಿಮ್ಮ ಬಗ್ಗೆ, ನಿಮ್ಮ ಕೆಲವೊಂದು ಪರ್ಸ್ನಲ್ ವಿಷಯಗಳ ಬಗ್ಗೆ ಅವರು judgement ಕೊಟ್ಟಿರ್ಬೋದು. ಸೊ ನೀನು ಹಾಗೆ ಹೀಗೆ ಅಂತ, ಬಟ್ ಅದು ಮನಸ್ಸಿನಲ್ಲಿ ಬೇಕಂತ ಹೇಳಿದ್ದಲ್ಲ ಆ ವ್ಯಕ್ತಿ. ಅದರ ಬಗ್ಗೆ ಅವ್ರು ತುಂಬ ಬೇಸರ ಪಟ್ಕೊಳ್ತಾ ಇದ್ದಾರೆ. ಆದರೆ ಯಾವ ಕಾರಣಕ್ಕೂ ನಿಮ್ಮನ್ನು ಸಂಪೂರ್ಣವಾಗಿ ಬಿಟ್ಕೊಡ್ಬೇಕು ಅಥವಾ ನಿಮ್ಮ ಜೊತೆ ಮಾತನಾಡಲೇಬಾರ್ದು ಅನ್ನೋ ತೀರ್ಮಾನ ಏನು ಅವರದ್ದಿಲ್ಲ. ನಿಮ್ಮ ಲೈಫ್ ಹಾಳಾಗಬಾರ್ದು, ನಿಮ್ಮ ಲೈಫ್ ಚೆನ್ನಾಗಿರಬೇಕು. ಅದು ನಿಮ್ಮ ಹುಡುಗಿ ಇರ್ಬೋದು ಅಥವಾ ನಿಮ್ಮ ಹುಡುಗ ಇರ್ಬೋದು. ಸೊ ಅವರು ನಿಮ್ಮ ಬಗ್ಗೆ ತುಂಬ ಕೇರ್ ಮಾಡ್ತಾರೆ. ಕೆಲವೊಂದು ಅಪಮಾನಗಳಿರ್ಬೋದು ಅಥವಾ ಅವಮಾನಗಳಿರ್ಬೋದು ನಿಮಗೆ ಅವ್ರು ಮಾಡಿದ್ದಾರೆ ಇಲ್ಲಿ. ಸೊ ಅದು ಬೇಕಾಗಿ ಮಾಡಿಲ್ಲ, ಅದು ಅವರೊಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ನಿಮಗೆ. ಅಂದರೆ ನಿಮ್ಮ ಲೈಫಲ್ಲಿ ಯಾವುದು ಕೂಡ ಡಾಟ್ ಬರಬಾರ್ದು. ಸೊ ಬ್ಲಾಕ್ ಡಾಟು, ಯಾರು ಕೂಡ ನನ್ನ ಹುಡುಗಿ ಬಗ್ಗೆ ಅಥವಾ ಹುಡುಗನ ಬಗ್ಗೆ ಅವನು ಹಾಗೆ ಇವಳು ಹೀಗೆ ಅಂತ ಹೇಳಬಾರ್ದು. ಸೊ ಹಾಗಾಗಿ ಇಲ್ಲಿ ಒಂದು ರೀತಿಯಲ್ಲಿ ಅವರು ಆ ಕಾರಣಕ್ಕಾಗಿ ನಿಮ್ಮ ಜೊತೆ ರ್ಯಾಶ್ ಆಗಿ ರೂಡಾಗಿ ನಡ್ಕೊಂಡಿದ್ದಾರೆ. ಇಲ್ಲಿ ತುಂಬ ಸೈನ್ ಕ್ಲಿಯರ್ ಆಗಿ ಉಂಟು, ತುಂಬ ನಿಮ್ಮ ಜೊತೆ ರ್ಯಾಶ್ ಆಗಿ ನಡ್ಕೊಂಡಿದ್ದಾರೆ, ಮನಸ್ಸಿಗೆ ತುಂಬ ನೋವು ಮಾಡಿದ್ದಾರೆ ಆ ವ್ಯಕ್ತಿ. ಹೌದಾ ಅಲ್ವಾ ಹೇಳಿ? ಬಟ್ ಪ್ರೀತಿ ನೋಡಿದರೆ ತುಂಬ ಜಾಸ್ತಿ ಪ್ರೀತಿ ಮಾಡ್ತಾರೆ, ನಿಮ್ಮ ಜೊತೆ ಇರ್ಬೋದು ಅವರು, ಇವಾಗ ಇಲ್ಲದೇ ಇರ್ಬೋದು. ಕರೆಂಟ್ ಸಿಚುವೇಶನಲ್ಲಿ ಅವರು ಆನ್ ಆ್ಯಂಡ್ ಆಫ್, ಅಂದರೆ ಒಮ್ಮೆ ಕಾಲ್ ಮಾಡ್ತಾರೆ, ಒಮ್ಮೆ ಮಾತನಾಡ್ತಾರೆ, ಇನ್ನೊಮ್ಮೆ ಜಗಳ ಮಾಡ್ತಾರೆ, ಅಥವಾ ನಂಬರ್ ಬ್ಲಾಕ್ ಇರ್ತಿರ್ಬೋದು. ಬಟ್ ಇಲ್ಲಿ ನಿಮ್ಮ ಲೈಫ್ ಚೆನ್ನಾಗಿರಬೇಕು, ನಿಮಗೆ ಯಾವುದೇ ಒಂದು ರೀತಿ ಪ್ರಾಬ್ಲಮ್ ಆಗಬಾರ್ದು ಅನ್ನೋದು ಕ್ಲಿಯರ್ ಆಗಿ ಉಂಟು ಅವರ ಮನಸ್ಸಿನಲ್ಲಿ. ಎಲ್ಲ ಒಂದು ಕಡೆ ಅವರು ನಿಮ್ಮ ಮನಸ್ಸಿಗೆ ತುಂಬ ನೋವಾಗುವ ಥರ ನಡ್ಕೊಂಡಿದ್ದಾರೆ. ಅದರ ಬಗ್ಗೆ ನೀವು ತುಂಬ ಕಣ್ಣೀರು ಹಾಕ್ತಾ ಇದ್ದೀರಾ, ಫೀಲ್ ಮಾಡ್ಕೊಳ್ತಾ ಇದ್ದೀರಾ, ಒಬ್ಬರೇ ಆಲೋಚನೆ ಮಾಡ್ತೀರಾ, ನಮ್ಮ ಹುಡುಗಿ ಹೆಂಗೆ ಹಿಂಗೆ ಹೇಳಲಿಕ್ಕೆ ಸಾಧ್ಯ, ನಮ್ಮ ಹುಡುಗ ಹೇಗೆ ನನ್ನನ್ನು ಈ ಥರ ಟ್ರೀಟ್ ಮಾಡಿದ್ರು, ನಾನೇನು ತಪ್ಪು ಮಾಡಿದ್ದೇನೆ ಅಂತ ಪದೇ ಪದೇ ನಿಮಗೆ ನೀವೇ ಕ್ವಶನ್ ಕೇಳ್ತಾ ಇದ್ದೀರಾ. ಇಲ್ಲಿ ಅವರಿಗೆ ನಿಮ್ಮ ಜೊತೆ ಇರಬೇಕು, ನಿಮ್ಮನ್ನು ತುಂಬ ಚೆನ್ನಾಗಿ ಹ್ಯಾಪಿಯಾಗಿ ನೋಡ್ಕೊಳ್ಬೇಕು, ಈ ರಿಲೇಷನ್ಶಿಪ್ ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕು ಅಂತ ಆಸೆ ಉಂಟು. ಬಟ್ ಯಾವುದು ಕೂಡ ಅವರ ಲೈಫಲ್ಲಿ ಆಗ್ತಾ ಇಲ್ಲ. ಕೆಲವೊಂದು ಸಿಚುವೇಶನ್ಗಳು ತುಂಬ ಅಂದರೆ ಒಂದು ರೀತಿ ಅದು ಅಂದ್ಕೊಳ್ಳದೆ ಥರನೇ ಬಂದುಬಿಡ್ತು. ಸೊ ಅದು ಅವರ ಮನಸ್ಸಿಗೆ ತುಂಬ ನೋವು ಕೊಟ್ಟಿದೆ. ಕೆಲವು ವ್ಯಕ್ತಿಗಳು ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಕೆಲವೊಂದು ಘಟನೆಗಳು, ಸೊ ಇದು ಎಲ್ಲನೂ ಅವರ ಮನಸ್ಸಿಗೆ ತುಂಬ ಘಾಸಿ ಉಂಟು ಮಾಡಿದೆ. ಹಾಗಾಗಿ ಅವರಿಗೆ ಈ ಪ್ರೀತಿಯನ್ನು ಯಾವ ಥರ ಉಳಿಸ್ಕೊಳ್ಬೇಕು, ಅಥವಾ ನನ್ನ ಹುಡುಗಿಯನ್ನು ಅಥವಾ ಹುಡುಗನನ್ನು ಯಾವ ಥರ ಖುಷಿಯಿಂದ ನೋಡ್ಕೊಳ್ಬೇಕು, ಅಥವಾ ಒಂದು ರೀತಿಯಲ್ಲಿ ನಿಮ್ಮ ಬಗ್ಗೆ ಅವರು ತುಂಬ ಡೀಪಾಗಿ ಆಲೋಚನೆ ಮಾಡ್ತಾರೆ. ಈ ಆಲೋಚನೆಯೇ ಅವರು ಅನ್ನು ಕೆಲವು ಸಲ ನಿಮಗೆ ಬೈಯುವ ಥರ, ಅಥವಾ ನಿಮ್ಮ ನಂಬರ ಬ್ಲಾಕ್ ಮಾಡುವ ಥರ, ಅಥವಾ ನೀನು ನನಗೆ ಬೇಡ, ನನ್ನನ್ನು ಬಿಟ್ಟು ಹೋಗು, ನಾನು ನಿನ್ನ ಲೈಫಲ್ಲಿ ಬರೋದೇ ಇಲ್ಲ, ಆ ಥರ ಎಲ್ಲ ಮಾತನ್ನು ಅವರನ್ನು ಆಡಿಸ್ತಾ ಉಂಟು.
ಇಲ್ಲಿ ನೀವು ಪದೇ ಪದೇ ಅವರಿಗೆ ಕಾಲ್ ಮಾಡಿ ಕಿರಿಕಿರಿ ಮಾಡೋದು, ಡಿಸ್ಟರ್ಬ್ ಮಾಡೋದು, ಅದು ಅವರಿಗೆ ಇನ್ನೂ ಕೂಡ ಎಫೆಕ್ಟ್ ಆಗುತ್ತೆ. ಅಂದರೆ ನಿಮ್ಮ ಜೊತೆ ಎಲ್ಲವನ್ನು ಹಂಚ್ಕೊಳ್ತಾ ಇದ್ರು, ಬಟ್ ಇವಾಗ ಸೈಲೆಂಟ್ ಆಗಿದ್ದಾರೆ. ಅಂದರೆ ಅವರ ಲೈಫಿಗೆ ಏನೋ ಒಂದು ಸರಿ ಇಲ್ಲ ಕೆಲವೊಂದು ಸಿಚುವೇಶನ್ಗಳು. ನೀವು ಕೇಳಿದ್ದನ್ನೇ ಪದೇ ಪದೇ ಕೇಳ್ತಾ ಇದ್ದರೆ ಆ ವ್ಯಕ್ತಿಗೂ ಮನಸ್ಸು ತುಂಬ ನೊಂದ್ಕೊಂಡಿದ್ದಾರೆ ಅವರು. ಯಾವುದು ಕೂಡ ಸಡನ್ನಾಗಿ ಕೆಲವರ ಲೈಫಲ್ಲಿ ಇಲ್ಲಿ ಒಂದು ತಿರುವು ತಗೊಂಡಿದೆ. ಸೊ ಅಂದರೆ ಅದು ಎಕ್ಸ್ಪೆಕ್ಟ್ ಮಾಡದ್ದು ಅಲ್ಲ, ಸೊ ಮಾಡದ್ದು. ಸೊ ಹಾಗಾಗಿ ಇಲ್ಲಿ ಅದು ತುಂಬ ಮನಸ್ಸಿಗೆ ನೋವಾಗಿದೆ ಅವರಿಗೆ. ಅಥವಾ ಕೆಲವೊಂದು ವಿಷಯಗಳು ನಿಮಗೂ ಕೂಡ ಗೊತ್ತುಂಟು ಏನಾಗ್ತಾ ಉಂಟು ಅಂತ. ಬಟ್ ನೀವಂದರೆ ನೀವು ನಿಮ್ಮ ಪ್ರೀತಿ, ನಿಮ್ಮ ಹುಡುಗ ಅಥವಾ ಹುಡುಗಿ ಅದರ ಬಗ್ಗೆನೇ ಆಲೋಚನೆ ಮಾಡ್ತೀರಾ. ಬಟ್ ಅದನ್ನು ಬಿಟ್ಟು ಅವರ ಲೈಫಲ್ಲಿ ಏನಾಗ್ತಾ ಉಂಟು, ಅವರ ಮನಸ್ಸಿಗೆ ಏನಕ್ಕೆ ಈ ಥರ ರೂಡಾಗಿ ನಡ್ಕೊಳ್ತಾರೆ, ನಾನು ಯಾಕೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಸೊ ಕರೆಂಟ್ ಸಿಚುವೇಶನ್ ಅವರನ್ನು ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ನೀವು ಮಾಡ್ತಾ ಇಲ್ಲ. ನೀವು ಮಾಡ್ತಾ ಇಲ್ಲ ಅಂತ ಹೇಳೋದಕ್ಕಿಂತ ನೀವು ಅತಿಯಾಗಿ ಅವರನ್ನು ಪ್ರೀತಿ ಮಾಡ್ತೀರಾ. ನಿಮಗೆ ಪ್ರೀತಿಯೇ ಜೀವನ, ಪ್ರೀತಿಯೇ ಪ್ರಪಂಚ. ನಿಮ್ಮ ಹುಡುಗಿ ಇರ್ಬೋದು, ಹುಡುಗ ಇರ್ಬೋದು, ಅವರೇ ನಿಮ್ಮ ಲೋಕ, ಅವರೇ ನಿಮ್ಮ ಸರ್ವಸ್ವ. ಸೊ ಹಾಗಾಗಿ ಇಲ್ಲಿ ಅವರ ಸಮಸ್ಯೆ ಅಥವಾ ಅವರ ನೋವು, ಅವರ ಮನಸ್ಸು ನಿಮಗೆ ಅರ್ಥ ಆಗ್ತಾ ಇಲ್ಲ ಅಂತ ಅವರಿಗೆ ಒಂದು ಮನಸ್ಸಿನಲ್ಲಿ ಉಂಟು. ಆದರೆ ನಿಮ್ಮ ಪ್ರೀತಿ ಹೇಗೆ ಅಂದರೆ, ಸೊ ನಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನನ್ನ ಜೊತೆ ಮಾತನಾಡಬೇಕು, ನನ್ನನ್ನು ತುಂಬ ಪ್ರೀತಿ ಮಾಡಬೇಕು, ಮುಂಚಿನ ಥರನೇ ಖುಷಿಯಾಗಿರಬೇಕು. ಸಮಸ್ಯೆ ಅನ್ನೋದು ಬರುತ್ತೆ ಅಲ್ಲ, ಅದು ಎಂಥದ್ದುಂಟು ಸಾಲ್ವ್ ಆಗುತ್ತೆ. ಬಟ್ ಇವರು ಯಾಕೆ ನನ್ನ ಜೊತೆ ಜಗಳ ಮಾಡ್ತಾರೆ, ನನಗೆ ಬೈತಾರೆ, ನಾನೇನು ತಪ್ಪು ಮಾಡಿದ್ದೇನೆ, ಇವರೇ ಅಲ್ಲ ಕಾ ಇಷ್ಟಪಟ್ಟಿದ್ದು, ಇವರು ಅಷ್ಟು ಚೆನ್ನಾಗಿದ್ದು ನನ್ನ ಜೊತೆ ಏನಕ್ಕೆ ಈ ಥರ ಮಾಡ್ತಾ ಇದ್ದಾರೆ ಅನ್ನೋದು ನಿಮ್ಮ ಮನಸ್ಸಿನ ಭಾವನೆ. ಬಟ್ ಇಲ್ಲಿ ಏನಂದರೆ ನಿಮಗೆ ಗೊತ್ತುಂಟು ಇವಾಗ ಏನಾಗ್ತಾ ಉಂಟು ಲೈಫಲ್ಲಿ ಅಂತ. ಸೊ ಎನರ್ಜಿ ಲೆವೆಲಿಂದ ನಾನು ಹೇಳ್ತೇನೆ ನಿಮಗೆ. ಸೊ ಅದರ ಮೇಲೆ ನೀವು ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗುತ್ತೆ. ಒಮ್ಮೆನೇ ಎಲ್ಲನೂ ಸರಿಯಾಗುತ್ತೆ ಅಂದರೆ ಇಲ್ಲ. ಇಲ್ಲಿ ಕೆಲವೊಂದು ಅಡೆತಡೆಗಳಿರುತ್ತೆ, ಸಮಸ್ಯೆಗಳಿರುತ್ತೆ, ಮನಸ್ಸಿನ ಭಾವನೆಗಳಿರುತ್ತೆ. ಸೊ ಎಲ್ಲನೂ ಕ್ಲಿಯರ್ ಆಗಬೇಕು ಅಲ್ಲ, ಒಮ್ಮೆ ಸರಿ ಆಗಬೇಕು, ಈಗಲೇ ಸರಿ ಆಗಬೇಕು ಅಂದರೆ ಅಲ್ಲ, ಟೈಮ್ ಬೇಕು. ಸಮಯ ಬದಲಾಗ್ಲಿಕ್ಕೂ ಸಮಯ ಬೇಕಾಗುತ್ತೆ. ಅದು ಸ್ವಲ್ಪ ಸಮಯ ಹಿಡಿಯುತ್ತೆ, ಅಥವಾ ನಿಮ್ಮ ಕೆಲವೊಂದು ಸಮಯವನ್ನು ಕೇಳುತ್ತೆ, ನಿಮ್ಮ ನೋವನ್ನು ಕೇಳುತ್ತೆ, ನಿಮ್ಮ ಮನಸ್ಸಿನಲ್ಲಿ ಕೆಲವೊಂದು ಘಟನೆಗಳು, ಯಾತನೆಗಳು ಅನುಭವಿಸಬೇಕಾಗುತ್ತೆ. ಸೊ ಹಾಗಾಗಿ ಒಳ್ಳೆಯ ಸಮಯ ಅಥವಾ ಈ ಸಮಸ್ಯೆಯಿಂದ ಅವರು ಹೊರಬರಬೇಕು, ನಿಮ್ಮ ಪ್ರೀತಿ ಒಂದು ರೀತಿಯಲ್ಲಿ ಮುಂಚಿನ ಥರ ಆಗಬೇಕು ಅಂದರೆ ಇಲ್ಲಿ ಸಮಯ ಬೇಕಾಗುತ್ತೆ. ಸೊ ನೀವು ಎಷ್ಟು ಸಮಯದ ಜೊತೆ ನೀವು ಖುಷಿಯಾಗಿರ್ತೀರಾ, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ತೀರಾ, ಅಷ್ಟು ಬೇಗ ನಿಮ್ಮ ವ್ಯಕ್ತಿಗೆ ಪಾಸಿಟಿವ್ ಎನರ್ಜಿ ಸಿಗುತ್ತೆ, ಈ ಪ್ರೀತಿಯಲ್ಲಿರುವಂಥ ಸಮಸ್ಯೆ ಕ್ಲಿಯರ್ ಆಗುತ್ತೆ. ಹಾಗೆಯೇ ಇಲ್ಲಿ ಒಂದು ದೈವಿಕ ಸಂಖ್ಯೆಯನ್ನು ಹೇಳ್ತಾ ಇದ್ದೇನೆ. ಸೊ ಇದನ್ನು ಸಾಧ್ಯವಾದ ಮಟ್ಟಿಗೆ ಪದೇ ಪದೇ ಹೇಳ್ತಾ ಇರಿ, ತ್ರೀ ತ್ರೀ ತ್ರೀ. ಈ ದೈವಿಕ ಸಂಕೇತ ಬಂದ್ಬಿಟ್ಟು ಇವಾಗ ನಿಮ್ಮ ಪ್ರೀತಿಯಲ್ಲಿ ತುಂಬ ಸಮಸ್ಯೆ ಆಗ್ತಾ ಉಂಟು. ಇವಾಗ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಮಾತು ಕೇಳ್ತಾ ಇಲ್ಲ, ನಿಮ್ಮ ನಂಬರ್ ಬ್ಲಾಕ್ ಮಾಡಿದ್ದಾರೆ, ಅಥವಾ ನಿಮ್ಮ ನೋಡಿದ್ರಾಗೆಲ್ಲ ಜಗಳ ಮಾಡ್ತಾರೆ. ಸೊ ಏನೋ ಸಮಸ್ಯೆ ಇರ್ಬೋದು, ಎಂಥದ್ದೇ ಸಮಸ್ಯೆ ಇರ್ಬೋದು. ಆವಾಗ ಈ ಏಂಜಲ್ ನಂಬರ್ ದೈವಿಕ ಸಂಕೇತ ಮೂರು ಮೂರು ಮೂರು, ಇದನ್ನು ಮುನ್ನೂರ ಮೂವತ್ತ್ಮೂರು ಅಥವಾ ತ್ರೀ ಹಂಡ್ರೆಡ್ ತರ್ಟಿ ತ್ರೀ ಹಾಗೆ ಚಾಂಟ್ ಮಾಡಲಿಕ್ಕಿಲ್ಲ, ಜಪ ಮಾಡಲಿಕ್ಕಿಲ್ಲ. ಮೂರು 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 ತ್ರೀ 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 ಹೀಗೆ ಹೇಳಬೇಕಾಗುತ್ತೆ. ಸೊ ಇದು ಬಂದುಬಿಟ್ಟು ನಿಮಗೆ ಒಂದು ಗೈಡ್ಲೈನ್ಸ್ ಕೊಡುತ್ತೆ. ನಿಮಗೆ ಒಂದು ಇವಾಗ ನಿಮ್ಮದು ಸಮಸ್ಯೆ ಕ್ಲಿಯರ್ ಆಗಲಿಕ್ಕೆ ಒಂದು ದೈವಿಕ ಮಾರ್ಗದಿಂದ ಒಂದು ಗೈಡ್ಲೈನ್ಸ್, ಆ ದೈವ ದೇವರಿಂದ ನೀವು ಯಾವ ದೈವ ದೇವರನ್ನು ಪ್ರೀತಿಸ್ತೀರಾ, ಸರ್ವಶಕ್ತನಾದ ಭಗವಂತ ಅದು ಯಾರೇ ಇರ್ಬೋದು, ನಿಮ್ಮದು ಇಷ್ಟ ದೇವರಿರ್ಬೋದು, ದೈವ ಇರ್ಬೋದು, ಒಂದು ಶಕ್ತಿ ಇರ್ಬೋದು, ಸೊ ಏಂಜಲ್ಸ್ ಇರ್ಬೋದು, ಯೂನಿವರ್ಸ್ ಇರ್ಬೋದು, ಅವ್ರು ನಿಮಗೆ ಮಾರ್ಗದರ್ಶನ ನೀಡ್ತಾರೆ. ಸೊ ನಿಮ್ಮ ರಿಲೇಷನ್ಶಿಪ್ಪಲ್ಲಿರುವಂತಹ ಸಮಸ್ಯೆ ಹೀಲಾಗಲಿಕ್ಕೆ ನಿಮ್ಮವರ ಮನಸ್ಸು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಅವರು ನಿಮ್ಮ ಕಡೆ ಅಟ್ರಾಕ್ಷನ್ ಆಗಲಿಕ್ಕೆ ಇರ್ಬೋದು, ಅಥವಾ ನಿಮ್ಮ ಮತ್ತು ಅವರ ಮಿಡ್ಲಲ್ಲಿರುವಂಥ ಒಂದು ಅಡೆತಡೆಗಳಿರ್ಬೋದು, ಅಥವಾ ಒಂದು ಸಮಸ್ಯೆ ಇರ್ಬೋದು, ಅಥವಾ ಯಾರಾದರೂ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿದ್ದಾರೆ, ಅಥವಾ ಅವರದ್ದು ಲೈಫಲ್ಲಿ ಏನೋ ಒಂದು ಸಮಸ್ಯೆ ಆಗಿದೆ, ಸೊ ಅದು ಕ್ಲಿಯರ್ ಆಗಲಿಕ್ಕೆ ಈ ದೈವಿಕ ಸಂಕೇತ ಮೂರು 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 ಇದು ಸಹಾಯ ಮಾಡುತ್ತೆ. ನಿಮ್ಮ ಪ್ರೀತಿ ನಿಮಗೆ ಸಿಗಲಿಕ್ಕೆ, ಅವರು ನಿಮ್ಮ ಕಡೆ ಆಕರ್ಷಣೆ ಆಗಲಿಕ್ಕೆ, ನಿಮ್ಮ ಪ್ರೀತಿಯಲ್ಲಿರುವಂತಹ ಸಮಸ್ಯೆ ದೂರ ಆಗಲಿಕ್ಕೆ. ಸೊ ನಾನೇನು ಆಗ್ತಾ ಉಂಟು ಅಂತಾನೂ ಹೇಳ್ತೇನೆ. ಸೊ ಏನು ನಿಮಗೆ ಮಾರ್ಗದರ್ಶನ ಬೇಕು, ಏನು ನೀವು ಮಾಡಿದರೆ ನಿಮ್ಮ ಸಮಸ್ಯೆಯಿಂದ ಹೊರಬರ್ತೀರಿ ಅಂತಲೂ ಹೇಳ್ತೇನೆ. ಸೊ ಇದನ್ನು ನೀವು ಫಾಲೋ ಮಾಡಬೇಕಾಗುತ್ತೆ. ನೀವು ಟೈಮ್ ಇರುವಾಗ ಎಲ್ಲ ನೋಡಿ, ಇದಕ್ಕೆ ಸಂಜೆ ಕೂತ್ಕೊಂಡು ರಾತ್ರಿ ಕೂತ್ಕೊಂಡು ಅಲ್ಲ, ಅದು ಕೆಲವೊಂದು ಮಂತ್ರಗಳಿರುತ್ತೆ. ಬಟ್ ಇದು ಇವಾಗ ನೀವು ಫ್ರೀ ಇರ್ತೀರಾ, ಎಲ್ಲಿಗಾದರೂ ಹೋಗ್ತಾ ಇರ್ತೀರಿ, ಬಸ್ಸಲ್ಲಿ ಇರ್ತೀರಿ, ಅಥವಾ ವಾಕ್ ಮಾಡ್ತಾ ಇರ್ತೀರಿ, ಅಥವಾ ಸುಮ್ಮನೆ ಇರ್ತೀರಿ, ಆವಾಗ just three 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 three, so ಮತ್ತೆ ತ್ರೀ ತ್ರೀ ಅಂತ ಹೇಳಿಬಿಟ್ಟು ಸ್ವಲ್ಪ ಪಾಸ್ ಕೊಟ್ಟು ಪುನಃ ಹೇಳಬೇಕು three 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 three. So ಹೀಗೆ ಹೇಳ್ತಾನೆ ಇರಿ. ಖಂಡಿತವಾಗಿಯೂ ಏನೇ ಒಂದು ನಿಮ್ಮದು ರಿಲೇಷನ್ಶಿಪ್ಪಲ್ಲಿ ಇರ್ಬೋದು, ಅಡೆತಡೆಗಳು ಇದ್ದರೆ ಸೊ ಸಮಸ್ಯೆ ಆಗ್ತಾ ಉಂಟು, ಅವರಿಗೆ ನನ್ನ ನೋಡಿದ್ರಾಗಲ್ಲ ಜಗಳ ಮಾಡ್ತಾರೆ, ನಂಬರ್ ಬ್ಲಾಕ್ ಮಾಡ್ತಾರೆ, ಎಲ್ಲ ಸಮಸ್ಯೆನೂ ಸಾಲ್ವ್ ಆಗುತ್ತೆ. ಸೊ ಅಲ್ಲಿ ಒಂದು ಪಾಸಿಟಿವ್ ರಿಸಲ್ಟ್ ಅನ್ನೋದು, ಆ ದೈವ ದೇವರ ಒಂದು ಮಾರ್ಗದರ್ಶನ ಅನ್ನೋದು, ಅವರ ಒಂದು ಆಶೀರ್ವಾದ ಅನ್ನೋದು ಈ ರಿಲೇಷನ್ಶಿಪ್ ಹೀಲ್ ಆಗಲಿಕ್ಕೆ ಇದು ಸಹಾಯ ಮಾಡುತ್ತೆ. ನೋಡಿ, ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯಿನ್ ಆಗಬೇಕು, ಸೊ ಎಷ್ಟೋ ನಿಮಗೆ ಇನ್ಫಾರ್ಮೇಷನ್ ಬೇಕು, ಸೊ ಪರ್ಸನಲ್ ರೀಡಿಂಗ್ ಮಾಡಬೇಕು, ಸೊ ನಿಮ್ಮದು ಆಸ್ತಿಗೆ ಸಂಬಂಧಿಸಿದ ವಿಷಯ ಇರ್ಬೋದು, ಹಣಕಾಸಿಗೆ ಸಂಬಂಧಿಸಿದ್ದು, ಗೌರ್ಮೆಂಟ್ ಜಾಬ್ ಇರ್ಬೋದು, ಪ್ರೈವೇಟ್ ಜಾಬ್ ಇರ್ಬೋದು, ಅಥವಾ ಸ್ವಂತ ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಕೋರ್ಟಿನಲ್ಲಿ ಕೇಸ್ ಉಂಟು, ನಾನು ಇಷ್ಟಪಡುವಂತಹ ಹುಡುಗ ಅಥವಾ ಹುಡುಗಿ ನನ್ನ ಮದುವೆ ಆಗಲಿಕ್ಕೆ ಕೇಳ್ತಾ ಇಲ್ಲ, ಪೇರೆಂಟ್ಸ್ ಒಪ್ತಾ ಇಲ್ಲ, ಅಥವಾ ಪ್ರೀತಿಯಲ್ಲಿ ಸಮಸ್ಯೆ ಆಗಿದೆ, ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ಸೊ ಜಾಯಿನ್ ಬಟನ್ ಜಾಯ್ನ್ ಆಗೋದ್ರಿಂದ ನಿಮಗೆ ಅಲ್ಲಿ ಪರ್ಸನಲ್ ಆಗಿ ಗೈಡ್ಲೈನ್ಸ್ ಸಿಗುತ್ತೆ. ಕರೆಂಟ್ ಸಿಚುವೇಶನ್ ರಿಲೇಟೆಡ್ ಆಗಿ ಕೆಲವೊಂದು ಮಂತ್ರಗಳನ್ನು ನಾನು ಜಪ ಮಾಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದನ್ನು ನಿಮಗೆ ಹೇಳ್ತೇನೆ ಮಾಡಲಿಕ್ಕೆ. ಸೊ ಹಾಗಾಗಿ ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಾನು ಗೈಡ್ಲೈನ್ಸ್ ಕೊಡ್ತೇನೆ. ನೀವು ಏನು ಶೇರ್ ಮಾಡ್ತೀರಾ ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಹೈಡ್ ಆಗಿರುತ್ತೆ. ಹಾಗಾಗಿ ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಏನೇ ಒಂದು ವಿಷಯ ಇದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗೋದಿದ್ರೆ ಜಾಯ್ನ್ ಆಗ್ಬೋದು, ಇಲ್ಲಾಂದ್ರೂ ನೀವು ಏನೇ ಒಂದು ಪ್ರಾಬ್ಲಮ್ ಇದ್ರೂ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ತಾಳ್ಮೆಯಿಂದ ಇರಬೇಕು, ಆದಷ್ಟು ನಾವು ಪಾಸಿಟಿವ್ ಆಗಿರಬೇಕು. ಏನೇ ಒಂದು ವಿಷಯ ಇದ್ರೂ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಹೈಪ್ ಮಾಡಿಲ್ಲ ಅಂದರೆ ಒಂದು ಹೈಪ್ ಮಾಡಿ. ಸೊ ಹೈಪ್ ಮಾಡೋದ್ರಿಂದ ಈ ವಿಡಿಯೋ ಜಾಸ್ತಿ ಜನರಿಗೆ ರೀಚ್ ಆಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಖುಷಿ ಖುಷಿಯಾಗಿರಿ.